Inquilab Zindabad! Inquilab Zindabad! Pensioners Unity Zindabad! Scrap amendments to the pensioners rules. We demand scrapping of pension amendments to pensioner rules. We demand scrapping of the pensioners rules, pension rules. We demand justice. We demand justice. We demand
G ಬಾಬಣ್ಣಜಿಗೆ, comrade G ಬಾಬಣ್ಣಜಿಗೆ, comrade G ಬಾಬಣ್ಣಜಿಗೆ.
K.B. Krishna Rao, President of the Coordination Committee of Central Government Pensions Associations, Karnataka, to which 30 associations are affiliated. Today's demonstration is about the validation of the amendments made to pension rules right from 1/6/72 and onwards. The Government of India has passed a bill in Parliament on 25/3/25 through Finance Bill, validating all the amendments passed to the pension rules, CCS Pension Rules 1972 and CCS Pension Rules 2021, from 1/6/72 and onwards. So if the amendments made are invalidated, that means our apprehension is that we may not get parity in pension between post 2026 pensioners and pre 2026 pensioners recommended by the 8th Central Pay Commission, which is being constituted shortly. That is the reason why about 400 to 500 pensioners joined here today to demonstrate against the decision of the government to validate the amendments made to pension rules. Thank you.
ಸಮಿತಿಯ ಆಶ್ರಯದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇದರಲ್ಲಿ ಕೇಂದ್ರ ಸರ್ಕಾರ ನೌಕರರು ಎಲ್ಲ ಇಲಾಖೆಗಳು ಕೂಡ ಭಾಗವಹಿಸಿದ್ದಾರೆ. ಮುಖ್ಯವಾದ ಬೇಡಿಕೆ, ಇವತ್ತು ಸರ್ಕಾರ ಏನು ಒಂದು ಠರಾವ್ ಮಾಡಿದೆ, ಒಂದು ಈ ಮುಂದಿನ ಯಾವುದೇ ವೇತನ ಆಯೋಗ ಬರಲಿ, ಆ ವೇತನ ಆಯೋಗದ ಉಪಯೋಗ ಮುಂದೆ ಯಾರು ನಿವೃತ್ತಿ ಆಗ್ತಾರೋ ಅವ್ರಿಗೆ ಮಾತ್ರ ಸಲ್ಲುತ್ತದೆ. ಹಿಂದೆ ಆದವ್ರಿಗೆ ಯಾವ ರೀತಿ ಅನ್ನುವ ಸವಲತ್ತು ಕೊಡೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟದ್ದು ಅಂತ ಒಂದು ಧೋರಣೆ ತಗೊಂಡಿದ್ದಾರೆ. ಈ ಧೋರಣೆಯನ್ನು ಖಂಡಿಸಿ ನಾವು ಇವತ್ತು ಬೃಹತ್ ಪ್ರತಿಭಟನೆ ಮಾಡಿದ್ದೀವಿ. ಇದಕ್ಕೆಲ್ಲ ಸಹಕಾರ, ಎಲ್ಲ ನೌಕರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಪ್ರತಿಭಟನೆ ಇಡೀ ದೇಶದಲ್ಲಿ ಎಲ್ಲ ಜಿಲ್ಲೆಗಳು ಎಲ್ಲ ಕಡೆ ಕೂಡ ನಡೆದಿದೆ. ಈ ಪ್ರತಿಭಟನೆಗೆ ಸಾರ್ವಜನಿಕರು ಕೂಡ ನಮಗೆ ಮತ್ತು ಕೇಂದ್ರ ಸರ್ಕಾರಿ ಸಹ ಮತ್ತಲ್ಲದೆ ಕೇಂದ್ರದ ಕಾರ್ಮಿಕ ಸಂಘಟನೆಗಳು ನಮ್ಮ ಈ ಬೇಡಿಕೆಗೆ ಒಂದು ಸಹಕಾರ ಕೊಟ್ಟಿದ್ದೀವಿ. ನಂತರ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಈ ಸಮಸ್ಯೆ ಬಗೆಹರಿಯುವವರೆಗೂ ಕೂಡ ಹೋರಾಟ ಮುಂದುವರಿಯುತ್ತೆ ಅನ್ನೋದು ಹೇಳಲಿಕ್ಕೆ ತಮಗೆ ಇಷ್ಟಪಡ್ತೀನಿ. ನಮಸ್ಕಾರ. ಮುಂದೆ ನಡೆ ಈ ಪ್ರತಿಭಟನೆ ಮುಂದೆ ನಡೆ ನಮ್ಮ ಕೇಂದ್ರ ಸರ್ಕಾರ ನೌಕರರ ಮುಖಂಡರು ಇದರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಕಾರ್ಯಕ್ರಮನ ರೂಪಿಸ್ತಾರೆ.
ನಾನು ರಾಧಾಕೃಷ್ಣ ಅಂತ ಹೇಳಿ ಕೇಂದ್ರ ಸರ್ಕಾರಿ ಪಿಂಚಣಿದಾರರ ಸಮನ್ವಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ಇವರು ಕೃಷ್ಣರಾವ್ ಅಂತ ಹೇಳಿ ಆ ಸಂಘದ ಅಧ್ಯಕ್ಷರು.
ಸ್ವಲ್ಪ ಸೌಂಡ್ ಕಡಿಮೆ ಮಾಡಿ.
ಅದು ಮುಖ್ಯವಾಗಿ ಇವತ್ತು ನಾವು ಯಾತಕ್ಕೆ ಒಂದು ಪ್ರತಿಭಟನಾ ಪ್ರದರ್ಶನ ಇಟ್ಕೊಂಡಿದ್ವಿ ಅಂತಂದರೆ, ವಿತ್ತೀಯ ಮಸೂದೆಯ ಮೂಲಕ ಕೇಂದ್ರ ಸರ್ಕಾರದವರು 1972ರಿಂದ ಜಾರಿಗೆ ಬರುವಂತಹ ಪೆನ್ಷನ್ನೆಲ್ಲ ಕೆಲವು ಮಾಡಿಫಿಕೇಷನ್ಸ್ ಮಾಡಿದ್ದಾರೆ, ಬದಲಾವಣೆಗಳು ಮಾಡಿದ್ದಾರೆ. ಅದು ಮುಂಬರುವ ಪೆನ್ಷನರ್ಸ್ಗೆ ಅಥವಾ ನಾವು ಈಗಿರೋ ಪೆನ್ಷನರ್ಸ್ಗೆ ಬಹಳ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ನಾವು ಮುಖ್ಯವಾಗಿ ಆ ತಂದಿರುವಂತಹ ಬದಲಾವಣೆಗಳನ್ನು ವಾಪಸ್ ತೆಗೆದುಕೊಳ್ಬೇಕು ಮತ್ತು ಪೆನ್ಷನರ್ಗೆ ಸುಪ್ರೀಂ ಕೋರ್ಟ್ ಹೇಳಿದಾಗೆ ಯಾವತ್ತೇ ನಿವೃತ್ತಿ ಆದರೂ ಕೂಡ ಎಲ್ಲರೂ ಒಂದೇ ಎಲ್ಲ ಕ್ಯಾಟಗರಿ ಎಲ್ಲ ಪೆನ್ಷನ್ಸು ಒಂದೇ, ಅವ್ರ ಡೇಟ್ ಆಫ್ ರಿಟೈರ್ಮೆಂಟಿಂದ ಅವ್ರನ್ನ ಡೆಪರೇಟ್ ಮಾಡುವಂಗಿಲ್ಲ ಅನ್ನೋ ಒಂದು ಸ್ಲೋಗನ್ ಇಟ್ಕೊಂಡು ಪ್ರತಿಭಟನೆ ರ್ಯಾಲಿ ಮಾಡಿದ್ವಿ. ಈ ಪ್ರತಿಭಟನೆ ರ್ಯಾಲಿ ಆದ ನಂತರ ನಾವು ಒಂದು ಮನವಿ ಪತ್ರವನ್ನು ರೆಡಿ ಮಾಡಿದ್ದೀವಿ, ಮೆಮೊರಾಂಡಮ್ನ. ಆ ಮನವಿ ಪತ್ರವನ್ನು ಪ್ರಧಾನಮಂತ್ರಿಯವರಿಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಸುಮಾರು 400ರಿಂದ 500 ಜನ ಇವತ್ತಿನ ಪ್ರದರ್ಶನದಲ್ಲಿ ಎಲ್ಲ ಪಿಂಚಣಿದಾರರು ಇವತ್ತು ಭಾಗವಹಿಸಿದರು ಈ ಪ್ರದರ್ಶನದಲ್ಲಿ.